ಹಲೋ ಎಲ್ರಿಗೂ ನಮಸ್ಕಾರ. ಇದು ಸಡನ್ ಪ್ಲ್ಯಾನ್ ಆಗಿತ್ತು ಆಯ್ತಾ ವ್ಲಾಗ್ ಮಾಡೋದು. ಆ್ಯಕ್ಚುಲಿ ನಂದು ಪ್ಲ್ಯಾನ್ ಇತ್ತು, ಕುಕ್ ಮಾಡ್ತೇನೆ ನಾನು butter garlic prawns, ಅದರದ್ದು ವ್ಲಾಗ್ ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ಇವತ್ತು ನಾನು ಏನಕ್ಕೆ ವ್ಲಾಗ್ ಮಾಡ್ತಿದ್ದೇನೆ ಗೊತ್ತಾ? ನಮ್ಮ ಅಮ್ಮನ ಬರ್ಡೇ.
ನಾನು ಏನು ಕೂತಿದ್ದೀನಿ ಹಂಗೆ.
ನಮ್ಮ ಅಮ್ಮನ ಬರ್ಡೇ. ಇವಳು ನೋಡಿ, ಅಲ್ಲಿ ನೋಡಿ ಹೆಂಗ್ ಕೂತಿದ್ಯಾ ನೀನು. ಹೌದು, ಇವಳು ಡೆಕೋರೇಷನ್ಗೆ ರೆಡಿ ಮಾಡ್ತಿದ್ದಾಳೆ, because ಇವಳು ಡೆಕೋರೇಷನ್ ಡಿಪಾರ್ಟ್ಮೆಂಟು. ನಮ್ಮಮ್ಮ ಅಮ್ಮನ ಬರ್ಡೇಗೆ ಅವರೇ ಸಪೋರ್ಟ್ ಮಾಡ್ತಾರೆ. ಎಂತ ಮಾಡೋದಲ್ವಾ? ಇಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ, ನಾನು ಮತ್ತೆ ಅವ್ರದ್ದು ಇವತ್ತು ಕಿಚನ್ ಡಿಪಾರ್ಟ್ಮೆಂಟ್. ಹಾಯ್ ಬನ್ನಿ.
ಹಾಯ್.
ನಂದು ಪ್ರಾನ್ಸ್ ಮತ್ತೆ ಫಿಶ್ಶು, ಮಮ್ಮಿದು ಚಿಕನ್ ಡಿಪಾರ್ಟ್ಮೆಂಟು, ಚಿಕನ್ ರೆಸಿಪಿ ಆಯ್ತಾ? ನಿಮ್ಗೆ ಇಲ್ಲಿಂದಾನೆ ನಾನು, ಅಯ್ಯೋ, ಇಲ್ಲಿಂದ ವ್ಲಾಗ್ ಮಾಡುದು ನಾವು ಆಯ್ತಾ?
ಇದು
ಆಚೆ ಇಲ್ಲ ನೋಡು, ನಾನು ಬ್ಯಾಗ್ ಇತ್ತು ತಗೊಂಡಿದ್ದಲ್ಲ, ಅದರಿಂದ ಅಂಟ್ಸೋ ತಗೊಂಡ್ರೆ ಕೊರ್ಲೆ. ಅವ್ರು ಚಿಕನ್ ಮಾಡಿ.
ಇಲ್ಲೆಲ್ಲ ನಾವೆಲ್ಲ ಕಾಣ್ತೀವಿ.
ಇದು ನಮ್ದು ಮೀನು ಕೊಡಿ.
ದಿವ್ಯಾ, ನನಗೊಂದು ಮಾಡೆ.
ಹಾ, ಈಗ ಆಗಲ್ಲ ಯಬ್ಬ, ಎಂತ ನಮ್ಮ ಮನೇಲಿ ನಕ್ಕನಾಯ ಅಂತಾರ ಆಯ್ತಾ?
ಎಂತ ಮಾಡುದು? ಎಂತ ಮಾಡುದು ನಿನಗೆ?
ಮಾಡ್ಲಿ ನಂಗೊಂದಿದೆ.
ಎಂತ ಮಾಡುದು ನಿನಗೆ?
ಅದೇ ಮಾಡು, ನೀನು ಎಲ್ಲಿ ಬೇಕಾದ್ರೆ ಅಂಟಿಸ್ಕೊ, ಮಾಡು, ವಿಡಿಯೋ ಮಾಡು.
ಅದು ಅಂಟಿಸೋದು ಎಂತ?
ಈಗ ನಂಗೆ ಡೌಟ್, ಉಪ್ಪು ಹಾಕಿದ್ದೇನೆ ಆಯ್ತಾ? ಇವರು ಆ ಕಡೆ ಈ ಕಡೆ ಮಾಡಿದ್ದು ಏನ? ಮುಂಚಿದ ಪುಡಿ, ಮುಂಚಿದ ಪುಡಿ ಏನು? ನಮ್ಮ ಮಮ್ಮಿ ಉಪದ್ರ ಮಾರೆ, ಎಂತೆಂತ ಅಲ್ಲಲ್ಲ ಆ ಕಡೆ ಈ ಕಡೆ ಎಲ್ಲ ಇಟ್ಟಿದ್ದಾರೆ.
ಏ, ನಾನೇನು ಇಟ್ಟಿಲ್ಲ ಆಯ್ತಾ, ಅದು ನೀನೇ ಇಟ್ಟೆ, ನಾನು ಈ ಕಡೆ ತಂದಿಟ್ಟೆ, ನಂಗೆ ಗ್ಯಾಸ್ ಬೇಕಲ್ಲ.
ನಾವು ರಪ ರಪ್ಪ ಈಗ ಅಡಿಗೆ ಮಾಡುದಾಯ್ತಾ? ನಾನು ಹೋಗಿ ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡುದೆಲ್ಲ ವಿಡಿಯೋ ಹಾಕ್ತೇನೆ. ಇವರಿಲ್ಲಿ ಮಾಡ್ತಿರ್ತಾರೆ ಅಡಿಗೆ. ಈಗ ಹುಳಿಯ ನೀರು ಹಾಕುವ.
ಒಂದು ಪತಂಡ್ರ ದಾಲ ಇಜ್ಜ
ಎಲ್ಲ ಹೊರಗೆ ಇಲ್ಲೇ ಮಾಡುದು.
ಓಲು ಪತ್ತೊಂದ್ರೆ ಪತ್ತೊಂದ್ರೆ ಯಾಲ ಇಲ್ಲ
ಬಾಜನ್ ಪತಂಡ್ರೆ
ನಿದ್ದೆ ನಮ್ಗೊಂಥರ ಆಡಿಸ್ಕೊಂತೀವಿ.
ಹೊಸತ್ತೇನೆ.
ಹೋಗು, ನಿದ್ದೆ ಮಾಡು ನೀನು. ನೀರೆಲ್ಲ ಹಾಕಿ ಸ್ವಲ್ಪ ಹೊತ್ತು.
ಒಂದಿನ ಖಾಲಿ ಆಯ್ತು.
ಮತ್ತೆ ನೀರೆಲ್ಲ ಹಾಕಿ ಹಾಕುದು.
ಅಲ್ಲ, ಸ್ವಲ್ಪ ಹೊತ್ತಿರು.
ಯಾಕಡೆ ಒಂಚೂರು ನೀರು ಪಾರ್ದಿದ್ದೀರ.
ಇಲ್ಲ ಇಲ್ಲ, ಇದು ಆಗ್ತದೆ, ಸರಿ ಆಗ್ತದೆ. ಸ್ವಲ್ಪ ಹೊತ್ತು ನಾನು ಅದು ಕಿವಿಸ್ತೀನಲ್ಲ, ಸರಿ ಆಗ್ತದೆ.
ಯಾವ ಬಂಗುಡೆ ಪುಲಿ ಜಾಸ್ತಿ ಬೋರ್ಡೆ.
ಆಹಾ, ಒಂದೇಟ.
ಯಾಕೆ?
ಎಂತದು ನನಗಾಗ್ತದಾ?
ನೀರು.
ನೀ ಎಂತ ಭಾಷೆ ಮೇಲೆ ಮಾತಾಡೋದು?
ನನಗ ಆಗಲ್ಲ, ಅದಕ್ಕೆ ಹೇಳೋದು.
ನೀವು ಹೋಗುದು ಗೊತ್ತಿಲ್ಲ.
I am strong women.
ನಾನು ನಿನ್ನೆನೆ ಅವ್ನು ಬಂದಾಗ
ಗೊತ್ತಾನೆ.
ಅವ್ರ ಚಿಕನ್ ರೆಸಿಪಿ ನಿಮಗೆ ಸ್ವಲ್ಪ ತೋರಿಸ್ತೇನೆ ಆಯ್ತಾ?
ನೀನೇ ದೊಡ್ಡದ ಹಾಕಂತ ಹೇಳಿದ್ರೆ ನೀನ್ ದೊಡ್ಡದು ಸ್ವಲ್ಪ ಇದ್ದದ್ದು.
ನಿಲ್ಲಿ, ನಾನೊಂದು ಮೀನ್ ಮಾಡ್ತೇನೆ, ನೀವು ನನ್ನ ಮುಖ ಅಷ್ಟೇ ನೋಡ್ಬೇಕು.
ಸ್ಪೂನ್ ಇದೆಯಾ? ಒಂದೇನೆ ನೋಡ ಏನು ಬೇತೆ ಎಲ್ಲಿಯ?
ನಿಲ್ಲಿ, ನಿಮಗೆ ನಾನು ನನ್ನ ಮಮ್ಮಿ ಏನು ಮಾಡ್ತಾರೆ ತೋರಿಸ್ತೇನೆ.
ಕೆಲಸ ಕೊಟ್ಟಿಲ್ಲ.
ಇವರು ಚಿಕನ್ ಚಿಕನ್
ಒಳಗಡೆ ಹಾಕಂದ್ರೆ ಇವಳು ಒಳಗಡೆ ಕೂತ್ಕೊಂಡು.
ಚಿಕನ್ ಮಾಡ್ತಿದ್ದಾಳೆ.
ತಾರೆ.
ತಾರೆ ಎಲ್ಲಿ ಮಲ್ತೊಂದಿಲ್ಲೇರು.
ಕೈ ಕಾರ್ಲಿನ ಮುಚ್ಚೆ.
ನಾವು ಪ್ರಾನ್ಸ್ ಮಾಡುವ. ನೋಡಿ, ಬ್ಯಾಕ್ ಕ್ಯಾಮ್ರಾ ಹೆಂಗ್ ಬರ್ತದೆ. ಅವಳನ್ನು ನೋಡಿ, ಸಿ, ಇವಳನ್ನು ನೋಡಿ. She is like ಜಿಂಗಾಲಾಲ. ಗುಂಡು, ಬೇಗ ಬಾ. ಹಾಯ್.
ಇವಳಿಗೆ ಪುಗ್ಗ ಒಳಗಡೆ ಹಾಕಂದ್ರೆ ಅವಳು ಹೋಗಿ ಆಡ್ತು.
ಏ, ಅವಳು ಹೊಡಿತಾಳೆನೆ.
ಹೇಳ್ತಾ ಇದ್ದೀನಿ.
ಉಗುರೆಲ್ಲ ಇಟ್ಬಿಟ್ಟು ಹಿಂಗ್ ಮಾಡ್ತಾಳೆ, ಪಿರ್ಚ್ತಾಳೆನೆ ಗಡಿ ಗಡಿ.
ಬಾಯಿಗೆ ಆ ಮಾಡಿ.
ಇವ್ರು ತೆಂಗಿನಕಾಯಿ ತುರಿತಿದ್ದಾರೆ. ಇನ್ನೊಬ್ಬ ಇದ್ದಾನೆ ನಮ್ಮ ಮನೆ, ಅವನು ಅವನು ಮೇಲೆ ಮೇಲೆ ಮಲಗಿದ್ದಾನೆ. ಇಷ್ಟು ಪ್ರಾನ್ ಸಿಕ್ಕಿದೆ ಆಯ್ತು. ಇದು ಕಾಲು ಕೆ ಜಿ, ಟೆನ್ ಪೀಸ್ ಸಿಕ್ಕಿದೆ. ಹೇಳೋಣ ನೋಡಿ ನನ್ನೊಟ್ಟಿಗೆ. ಸಾರಿ ಗೈಸ್, ನಾನು ಇಷ್ಟೊತ್ತು ವೀಡಿಯೋ ಮಾಡಿದ್ದೆ, ನನಗೆ ಮರ್ತೇ ಹೋಯ್ತು ನಾನು ಆನ್ ಮಾಡಲಿಕ್ಕೆ. ಸೊ ನಾನು ನಿಮಗೆ ಮೀನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಿದ್ದೆ, ಬಟ್ಟು ಇವಾಗ ಇನ್ನೊಂದು ಸತಿ ಮಾಡಿ ತೋರಿಸ್ತೇನೆ, ಯಾಕಂದರೆ ಅದು ವೀಡಿಯೋನೇ ಆನ್ ಮಾಡಿಲ್ಲ. ಸೊ ಇವಾಗ ನೋಡಿ, ಇಷ್ಟು ದೊಡ್ಡ ಮೀನು. ಇದು ಯಾವ ರೀತಿ ಗೊತ್ತಾ? ಕೆಲವರೆಲ್ಲ ಫುಲ್ ಮಾಂಸ ಎಲ್ಲ ತೆಗೆದುಬಿಡ್ತಾರೆ. ನಾವು ಮಂಗಳೂರಿನವರಾಗಿರೋದ್ರಿಂದ ಆಲ್ಮೋಸ್ಟ್ ಮೀನು ನಮಗೆ ಯಾವ್ದ್ಯಾವ್ದು ಯಾವ ರೀತಿ ಸೀ ಫಿಶ್ ಅಂದರೆ ಸೀ ಫುಡ್ ಯಾವುದೇ ಇದ್ರೂ ಕೂಡ ನಾವು ಅದನ್ನು ಕ್ಲೀನ್ ಮಾಡಲಿಕ್ಕೆ ಗೊತ್ತಿದೆ ನಮಗೆ. ಅಂದರೆ ನನಗೆ ಗೊತ್ತಿದೆ, ಬೇರೆಯವ್ರದ್ದು ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಮಂಗಳೂರಿನವ್ರಿಗೆ ಗೊತ್ತಿರ್ತದೆ ಮೀನು ಹೇಗೆ ಕ್ಲೀನ್ ಮಾಡಬೇಕಂತ. ಸೊ ನೋಡಿ, ಇಷ್ಟು ಪೀಸ್ ನಾನು ವೇಸ್ಟ್ ಮಾಡಿಲ್ಲ. ಕೆಲವರಾದರೆ ಇಷ್ಟು ಪೀಸನ್ನು ಸಹ ಕಟ್ ಮಾಡ್ತಾರೆ. ನನಗೆ ಅಂದರೆ ಹಣ ಕೊಟ್ಟಿರೋದಲ್ವಾ, ನನಗೆ ಅಷ್ಟೆಲ್ಲ ತೆಗೆದು ಖಾಲಿ ವೇಸ್ಟ್ ಮಾಡಲಿಕ್ಕೆಲ್ಲ ಮನಸ್ಸಿಲ್ಲ. ಏಯ್ ಬಾ. ಆ್ಯಂಡ್ ನಾನು ಬೀಲ ಕೂಡ ಇವಾಗ ಇವಾಗ ಕಲ್ತದ್ದು ನಾನು ಕೂಡ. ಈ ಬೀಲದಲ್ಲಿ ಕೂಡ ಮಾಂಸ ಇರ್ತದೆ ಗೊತ್ತಾ? ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇಷ್ಟು ಮಾಂಸ ವೇಸ್ಟ್ ಆಗ್ತದೆ ಸುಮ್ಮನೆ. ಪ್ರಾನ್ಸಿಗೆ ಕಾಸ್ಟ್ಲಿ ಮಾರೆ. ನೀವು ಎಲ್ಲ ಬಿಸಾಡ್ತೇನೆ ಹೇಳಿದರೆ ನಿಮಗೆ ಎಷ್ಟು ಲಾಸ್ ಗೊತ್ತುಂಟಾ? ಸೊ ಇದು ಗಲೀಜಿರ್ತದೆ, ಅದನ್ನು ತೆಗಿಬೇಕು. ಒಂದ ನೀವು ಇದನ್ನು ಈ ಥರ ಕಟ್ ಮಾಡಿಬಿಟ್ಟು ತೆಗಿಬೋದು, ಬಟ್ ನನಗೆ ಸ್ವಲ್ಪ ಗೊತ್ತುಂಟು, ಹಾಗಾಗಿ ನಾನು ಹೀಗೆ ಹಿಡಿತೇನೆ. ಸಿ, this is ಇಷ್ಟು ಮಾಂಸ ಆ್ಯಂಡ್ ಇದು ಬೀಲ, ಫುಲ್ ಫಿಶ್, ಇದು ಫುಲ್ ಪ್ರಾನ್ಸನ್ನು ನಾನು ತೆಗೆದೆ. ಎಂತ ಮಾಡೋದು ನೀವು? ನೀರು ತಗೊಂಬ ಹೋಗು. ಈ ದೊಡ್ಡ ದೊಡ್ಡದು ಪ್ರಾನ್ಸ್ ಆದರೆ ಸ್ವಲ್ಪ ಈಸಿ ಆಗ್ತದೆ ತೆಗಿಲಿಕ್ಕೆ. ಸಣ್ಣ ಸಣ್ಣದಾದರೆ ನೀವು ಫುಲ್ ತಲೆ ತೆಗಿಬೋದು. ದೊಡ್ಡ ದೊಡ್ಡ ಪ್ರಾನ್ಸ್ ಎಲ್ಲ ಅದರಲ್ಲಿ ಮಾಂಸ ತಲೆ ಹತ್ರ ಕೂಡ ಇರ್ತದೆ. ಹಾಗಾಗಿ ಅದೆಲ್ಲ ವೇಸ್ಟ್ ಮಾಡಲಿ ಹಾಗಾಗಿ ಅದನ್ನೆಲ್ಲ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಅವಳು ಕ್ಯಾಪ್ಟನ್ ಅಂತ ಹೇಳುದು. ಏಯ್ ಏಯ್, we are back inside. ಈಗ ನಾನು ಅಂತೆ ಯಪ್ಪೋ, ಕತ್ಲೆ ಕತ್ಲೆ. ಇಲ್ಲಿ ಇಲ್ಲಿ ಇರ್ಬೇಕೆ. ನನ್ನ ಫೋನ್ ನಂಗೆ ಸಪೋರ್ಟ್ ಕೊಡ್ತಿಲ್ಲ ಗಾಯ್ಸ್, ಬೀಳ್ತಾ ಇದೆ ಗಡಿ ಗಡಿ. ಬಿದ್ರೆ ದಡ್ಡಿಲ್ಲ ಕೆಳಗೆ ಇರ್ತದೆ.
ಬಟರ್ ಆ ಶಾಲ್ ಕೊಡಲ್ಲ ನಾನು, ಇಡು ಸುಮ್ಮನೆ. ನಂಗೆ ಅದು ಬೇಕು, ನೀ ಬೇರೆ ತಗೋ. ಇರುದೇ ಎರಡು ಶಾಲ್ ಸದ್ಯಕ್ಕೆ ಈಗ. ಮಮ್ಮಿ, ಒಂದು ಕುದಿಯೊಂದುಂಟು ಮಸ್ತ್. ಬಟರ್
Slow slow slow.
Butter garlic ಮಾಡ್ಲಿಕ್ಕೆ ಹೋದ್ರೆ ಬಟರ್
ನಾನು ಅದಲ್ಲ ನಾ ಏಯ್, ನಾನು ಅದಲ್ಲ ಎಂತ ತರ್ತೇನೆ ನಂಗೆ ಎಂತ?
ನಮ್ಮಮ್ಮ ಮಾಡುದಲ್ಲ guys. ಎಂತ ಬಟರ್ ಇಲ್ವಾನೆ? ರಡ್ಡೆ ಬಟರ್ ಯಬ್ಬಾ, ಬಟರ್
ಬಟರ್ ಅದು ನೀನೇ ಕೊಟ್ಟದ್ದಲ್ವಾ?
ಅವು ಮಲ್ಲ ಪ್ಯಾಕೆಟ್ ಬರ್ಪುಂಡ ತವೇನೆ ಕಲ್ತದೀರ ಪೂಜಾ.
ಹ್ಮ್ ಯಾನ್ ಪನ್ನೀರ್ ತೂದು ಬಟರ್ ಎಂದದ್ದು.
ಅಲ್ವೇ, ನೀನೇ ಕೊಟ್ಟದಲ್ಲ ಅದು.
ಸರಿ.
ಹೌದು, ಈಗ ಎಂತ
ಹುಳಿ ಬೇಡವೇ?
ಮಮ್ಮಿ ಇಂಚ ಕ್ರಾಸ್ ಉಂಟ್ಲೆ. ನಾನು ಉಲ್ಟ ಆಯ್ತಾ, ನನ್ನ ದೊಡ್ಡಮ್ಮನ ಹತ್ರ ನಾನು ಕನ್ನಡ ಅಲ್ಲ ತುಳು ಮಾತಾಡುದು, ಅಮ್ಮನವ್ರ ಹತ್ರ ಎಲ್ಲ ಕನ್ನಡ. ನೋಡುವ, ಏನಾದ್ರೂ ಒಂದು ಬಟರ್ ಇಲ್ಲದೆ ಎರಡೇ ಬಟರ್ ಇರುದು ಏನಾಗ್ತದೆ ಅದನ್ನು ಟ್ರೈ ಮಾಡುವ. ಸ್ವಲ್ಪ ಮಾಡುವ ಅಲ್ಲ. ನಾನೀಗ ನೋಡಿ ಎಷ್ಟು ಕರೆಕ್ಟ್ ಟೈಮಿಗೆ ಅವನನ್ನು ಒಳಕ್ಕದ್ದೆ.
ಅವ್ರು ಉಂಡತ.
ಅವು ಓಡು ಬಟರ್ ಪಿರ ಮಲ್ಪರ್ ಉಂಡು, ಬೇಲೆ ಉಂಡು ಎಂಕ್.
ಒಯ್ಕು.
ತೊಳೆದಿರು ಅಲ್ಲ, ಸಾಲ್ಟಿನಲ್ಲಿ ನೆನೆಸಿರುವಂತ ಪ್ರಾನ್ಸ್ ಅನ್ನ ಅದ್ರೊಳಗೆ ಬಿಡಿ. ಒಂದು ನಮಕ್ ನನಕ್ಲೆಗಿಜಿ.
ಆಲೋರ್ತಿ ಆಲೋರ್ತಿ.
ಪಾತ್ರ ಕನ್ನಡ ಓ ನನ್ನ ನನ್ನ ಊದಲ್ಲ ಊದಲ್ಲ ಅಳಿಗೆ ಸರಿಯಾದ ಕನ್ನಡ ಪಾತ್ರ ರಕ್ಷಿತ ಆ ರಕ್ಷಿತನ ಊದೋ ತಿರುಗೋದು ಅಲ್ಲಿ ತುಳು ಕನ್ನಡ ಇಂಚ ಬರ್ತಾರೆ ಕನ್ನಡ ಪಾತ್ರ ಪಾತ್ರದಲ್ಲಿ
ಗೈಸ್, ಇದು ಬಟರ್ ಗಾರ್ಲಿಕ್ ಆದ್ರೆ ಒಳ್ಳೇದಿರ್ತದೆ.
ಕಿಕ್ಕಿ ಕಿಕ್ಕಿ ಬೇಡ, ನಮಗೆ ತಣ್ಣನೆ ಗಾಳಿ ಬೇಕು.
ಅಕಸ್ಮಾತ್ ಇದು ಬಟರ್ ಗಾರ್ಲಿಕ್ ಆಗದಿದ್ರೆ ಕೆಡ್ತೇನೆ ನಾನು. ಏನೋ ಒಂದು ಮಾಡುವ, ತಿನ್ನೋ ತರ ಮಾಡ್ತೇನೆ ನಾನು.
ಆ ಈ ವಿಕ್ಕಿ ದಾನ ಮಾಡ್ದೆ ಗೊತ್ತಾ? ಆ ಊರಲ್ಲಿ ಉಂಡಕ್ಕೆ ಹೋಯ್ತಾ ರಾತ್ರಿ ಬೆಟ್ಟಲ್ಲಿ ಫೋನಾಗ ಮೇನ್ ಸ್ವಿಚ್ ಆಫ್ ಮಾಡ್ತು ಫೋಟೋ ಪೂರ ಪೇರು ಹಾಳು. ಆಯೋಜನೆ ಮಲ್ಪುನತ್ತದ ಬರ್ತದ ಲೈಟ್ ಮಾಡುದಿಲ್ಲ ದಾನ ಪೂರ ಜನ ಇಲ್ಲ ಕರೆಂಟ್ ಹೆಂಗಳೆಲ್ಲ ದಾಯಿ ಬಂದು ಅಂದ ತಗೊಂಡು ಬಕ್ಕಂತೆ. ಆ ಯಾನ್ ಮೇನ್ ಸ್ವಿಚ್ ಆಫ್ ಮಾಡ್ತು ಪೂರ ಪೇರ ಹಾಳು.
ಪಕ್ಕದಲ್ಲಿರುವ ಚಿಕನ್ನಿಂದಾಗಿ ನಂಗೆ ಎಂತ ಸ್ಮೆಲ್ಲೇ ಬರ್ತಿಲ್ಲ ಮಾರೆ ನಂದು ಬಟರ್ ಗಾರ್ಲಿಕ್ ಡೆಕೋರೇಷನ್.
ಎಂತ ನಾವು.
ಇವರಿಗೆ ತಿನ್ಲಿಕ್ಕೆ ಸ್ವಲ್ಪ ಹಾಲು ಹಾಕ್ತಿದ್ದಾನೆ. ಅದು ಕ್ರೀಮ್ ಬೇಕಿತ್ತು, ಕ್ರೀಮಿ ಟೆಕ್ಸ್ಚರ್ ಬರ್ಲಿಕ್ಕೆ. ಅಚ್ಚು ಚೀಸ್ ಹಾಕ್ಲಾ? ಆ ಬಟರ್ ಗಾರ್ಲಿಕ್ಕಿಗೆ ಹಾಕ್ಬೋದಾ? ಎಂತೆಂತ ಹಾಕುದು ನಾನು?
ಫಸ್ಟ್ ಇದನ್ನ ಅಲ್ಲಿ ಅಂಟಿಸು, ಆಮೇಲೆ ಇದು.
ಈಗ ಚಿಲ್ಲಿ ಫ್ಲೇಕ್ಸ್ ಆಯ್ತಾ, ಸ್ವಲ್ಪ ಸ್ಪೈಸಿ ಇರಲಿ ಅಂತ.
ಅದಕ್ಕೆ ನಾನು ಅಲ್ಲೇ ಅಂಟಿಸು ಅಂತ ಹೇಳಿದ್ದು ಫಸ್ಟ್. ನೀನು
ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದೆ ಆಯ್ತಾ ನಾನು.
ಅಲ್ಲೇ ಅಂಟಿಸು.
ಚೀಸ್ ಹಾಕಿದೆ ಸ್ವಲ್ಪ. ಇವರಿಗೆ ಜುಲಾಬು ಸ್ಟಾರ್ಟ್
ಅಲ್ಲಿ ತೆಗಿಲಿಕ್ಕಾಗಲ್ಲ, ಅದಕ್ಕೆ ನಾನು ಫಸ್ಟ್ ಅಂಟಿಸ್ತೇನೆ ಅಂತ ಹೇಳಿದ್ದು.
ಜುಲಾಬು ಸ್ಟಾರ್ಟ್ ಆಗಿದ್ರೆ ಅಯ್ಯೋ ಮಮ್ಮಿ ಮಮ್ಮಿ ನಮ್ದಕ್ಕಿಂತ ಚಿಕನ್ ಚೀಸ್
ಹೇಳು ಕೆಳಗ.
ಹಾಕ್ತಿದ್ದೆ ನಾನು ಅಪ್ಪಿ ತಪ್ಪಿ ನಾಟ್ ನೋಡಿ ತತ್ತದಿರಗಿತ್ತೀರ್ನ ಚಿಕನ್ಗೆ ಚೀಸ್ ಪಾಡ್ದ್ವೆ.
ಏನದೆ ದಾದ ಮಲ್ಪನ ತಿಂಡಿ.
ಈಗ ಅದನ್ನು ತೆಗೆದ್ರೆ ಅದು ಕುಕ್ಕರ್ ಅಷ್ಟೇ.
ಹ್ಮ್ ಚಂದ ಆಯ್ತು ಈಗ.
ಉಪ್ಪು ಉಪ್ಪು ಉಪ್ಪ ಉಪ್ಪಾತನ.
ಉಪ್ಪು ಕಡಿಮೆ ಆಯ್ತು.
ಹಂಗಿದ್ಯಾ?
ಏರೇ ಗೊತ್ತಾಕಲ್ಲ. ಈಗ ನಾನು ಇದು ಹಾಕಿದೆ ಆಯ್ತಾ ವಾಪಸ್.
ಯಾನ್ ಖಾರ ಉಂಟು ಒಂಜಿ ಸ್ಪೂನ್ ಪಾಡ್ದೆ ಮಾರೆ. ಚಪ್ಪೆ ಇನ್ನು ಚಪ್ಪೆ ಉಪ್ಪು ಕಮ್ಮಿನ ಇದಾದ.
ಆಹಾ, ಖಾರ ಚಪ್ಪೆ.
ಆ ಕಡೆ.
ನಾನು ನಿಮಗೆ ರೆಸಿಪಿ ಮಿಸ್ ಮಾಡಿದೆ, ಬಟ್ ನಾನು ನಿಮಗೆ ನೆಕ್ಸ್ಟ್ ಟೈಮ್ ಚಂದ ಪ್ರಾಪರ್ ಇದು ಚೆನ್ನಾಗಾದ್ರೆ ಇದರ ರೆಸಿಪಿ ಹೇಳ್ತೇನೆ ಆಯ್ತಾ. ನನ್ನ ಸ್ಟೈಲ್ ರೆಸಿಪಿ ಇದು.
ಮಲ ಮಲ್ಲ ಅವು ಟೈಗರ್ ಪ್ರಾನ್ಸ್ ಬರ್ಪುಂಡು. ಹಾ, ಒಂದು ಮಲ್ಲೆಜಾ ಅವೇ.
ಚಿಕನ್ ಗಾರ್ಲಿಕ್ ರೆಡಿ ಆಯ್ತು, sorry prawns garlic. So finally ನಂದು chicken garlic sorry but prawns butter garlic ready. ಸ್ವಲ್ಪ ಇದು ಹಾಕಿ ಡೆಕೋರೇಟ್ ಮಾಡಿದೆ. ಯಮ್
ಓ.
ಬಾರಿ. ಎಲ್ರಿಗೆ ಎರಡೆರಡು ಪೀಸು. ಹೆಚ್ಚುಂಡು ಮಮ್ಮಿ. Is it good? ಬಿಸಿ ಇದೆ. ಹೇಗಿದೆ ಅಮ್ಮ?
ಸರಿ, ಆಮೇಲೆ ಮಾಡಿ ತಿಂದಿಲ್ಲ ಬಂತು.
ಅಮ್ಮ ಸ್ಟೈಲ್ ಮಲ್ ತಿನ್ಪಿನ್. ಹೇಗಿದೆ? ಬೇಗ ಹೇಳ್ಬೇಕು.
ಹ್ಮ್, ಚೆನ್ನಾಗಿದೆ.
ಚಂದ ಇದೆ. ಮತ್ತೆ ಯಾರು ಮಾಡಿದ್ದು? ಆ ಮಗು ಕೊಡ್ರೆ ಬಾ.
ತಿನ್ನದು.
ಏ ಇಲ್ಲ, ಹಂಗೇನು ಇಲ್ಲ. Yes guys, butter garlic recipe was fully success, fully successfully mission completed ಅಂತ ಹೇಳ್ಬೋದು. ಬಟರ್ ಗಾರ್ಲಿಕ್ ಪ್ರಾನ್ಸ್, ಸಾರಿ ತುಂಬ ಚಿಕನ್ ಚಿಕನ್ ಅಂತ ಬರ್ತಾ ಇದೆ. ನಾವು ಫಿಶ್ ಫ್ರೈ ಮಾಡೋಣ. ಇಲ್ಲಿಯ ಬಂಗಡಿ. ನಿಮಗೆ ಬಟರ್ ಗಾರ್ಲಿಕ್ ಪ್ರಾನ್ಸ್ ಇದು ರೆಸಿಪಿ ನಾನು ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೇನೆ ಆಯ್ತಾ, ಅಥವಾ ನಾರ್ಮಲ್ ವಿಡಿಯೋ ಮಾಡಿ ಹಾಕ್ತೇನೆ. But it was too yummy. ನಾನೊಂದು ವಿಡಿಯೋ ನೋಡಿದೆ, ಆ ಥರ ಮಾಡ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ನಂದೇ ಓನ್ ಮಾಡಿದೆ. ಫ್ರೈ ಮಾಡುವ.
ತಲೆ ಕಮೆಂಟ್ ಮಾಡಿ, ನಿಮಗೆ ತಲೆ ಇಷ್ಟವಾ ಬಾಲ ಇಷ್ಟವಾ ಅಂತ. ನಂಗಂತೂ ತಲೆ ಇಷ್ಟ, because ನಂಗೆ ತಲೆ ತಿನ್ನೋದಂದ್ರೆ ತುಂಬಾ ಇಷ್ಟ ಎಲ್ರದು.
ಯಾವ್ದಾದ್ರು ಕೊಡು ಕಪ್ಪ.
ನಾನು ಕರಿಬೇವು ಹಾಕ್ತೇನೆ ಟೇಸ್ಟ್ ಬರಲಿ ಅಂತ. ಮೇಲೆ ಹೀಗೆ ಹಾಕುದಾಯ್ತಾ? ನಂಗೆ ತೋರಿಸ್ಬೇಕಲ್ವಾ, ನೀವು ತೋರಿಸ್ತಾನೆ. ನನ್ನ ಪ್ರಕಾರ ಇದು ನಂಗೆ ಲಾಂಗ್ ವಿಡಿಯೋ ಅನ್ನಿಸ್ತಾ ಇದೆ. ನೋಡುವ ಎಂತ ಆಗ್ತದೆ ಅಂತ. ಓಕೆ, ಇವಳು ವಾರ್ತೆ ಊತಿದ್ದಾಳೆ.
ಅಲ್ಲ, ಇಲ್ಲಿ ನಮಗೆ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿ ಇವಾಗ ಅವ್ರಿಗೆ ಹೇಳ್ತಾ ಇರೋದಂತೆ ನಿಧಿಗೆ
ಅವಳಿಗೆ ಮಿಮ್ಮಿ ಅಂದ್ರೆ ಭಾರಿ ಇಷ್ಟ. ಏನಿದು ಏನಿದು ಏನು
ಅವಳಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ, ನೀನ್ ಎಷ್ಟಾದ್ರೂ ಕೊಟ್ಕೋ, ನಿನಗ್ ಜಾಸ್ತಿ ಇಲ್ಲ, ನೀನ್ ಬರೀ ಕರ್ಕೊಂಡ್ ಬರಕ.
ಏನದು? ಹಾ, ಏ ನಿಲ್ಲಿದ. ಏನಿದು ಏನಿದು?
ಅಲ್ಲ, ಮೀನ್ ಅಂಗಡಿಗೆ ಹೋಗ್ಬಿಟ್ಟು ಇದ್ರದ್ ನೋಡಿ, ಅಂಜ ನೋಡಿ, ಮಿಮ್ಮಿ ಮಿಮ್ಮಿ.
ಬಾ, ಟೆನ್ಷನ್ ಕೊಡ್ತಾಳೆ ನಂಗೆ ಅವಳು. ಫೈನಲ್ ನೋಡಿ ಫಿಶ್ ಆಯ್ತು. ನಮ್ಮ ಅಚ್ಚು ಆಲ್ರೆಡಿ ಡೆಕೋರೇಷನ್, ಓ ದೇವ್ರೆ, ಡೆಕೋರೇಷನ್ ಮಾಡಿ ಆಯ್ತು.
ಬೇಕಿದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ.
ಆ, ಅಲ್ಲ ಅವಳೊಬ್ಳು, ಅವಳು ಹೆಲ್ಪರ್, ಅವಳು ಹೆಲ್ಪರ್ ಆಯ್ತಾ. ಬಾಲ್ ಎಲ್ಲ ತಂದು ಕೊಡ್ತಾಳೆ, ಬಲೂನ್ ಎಲ್ಲ ಮಾಡಿದ್ರೆ ತಂದು ಕೊಡ್ತಾಳೆ.
ಅವಳ ಒಳ್ಳೆ ಅನ್ಕೊಂಡ್ಬಿಟ್ಟಿದ್ದೆ.
ಹೌದೇ.
ಬಲೂನ್ ಬಲೂನ್ ನೀನು ಉಗುರಲ್ಲಿ ಚಟ್ಟ ಅನ್ನಿಸ್ತೆ ಇವಾಗ.
ಹಾ,
ಗೈಸ್, ಇದು ಹೇಗೆ ಮಾಡೋದಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡ್ತಿದ್ದೇನೆ. ಎಂದು ಹೇಗೋ ಒಂದು ಬಂದ್ರೆ ಆಯ್ತಲ್ಲ.
ಅಲ್ಲಿ ನೋಡ್ ಕಿತ್ತತಾಳೆ ಈಗ, ಅಲ್ಲಿ ನೋಡು ಬರೋದಲ್ಲ ಅಲ್ಲಿ ಕಿತ್ತದು.
ನೋಡಿ ಬಂತು, ಇಲ್ಲ ಅಂಟಿಸಿದ್ದೇನೆ ನೋಡಿ ಹಾಗೆ.
ಇಲ್ಲ ಅಂಟಿಸಿದಾಳೆ ನೋಡಿ ಆ ಥರ. ಏ ನಾನು ರೆಡಿ ಆಯ್ತು, ಇವ್ರು ರೆಡಿ ಆಗಿಲ್ಲ. ದೊಡ್ಡಮ್ಮ ರೆಡಿ ಆಗಿದ್ದಾರೆ, ಮಮ್ಮಿ ರೆಡಿ ಆಗಿದ್ದಾರೆ, ಅಮ್ಮ ರೆಡಿ ಆಗಿದ್ದಾರೆ.
ನೋಡಿ ಜನರೇ, ಎಲ್ಲರೂ ಹೊಸ ಹೊಸ ಬಟ್ಟೆ ತಂದಿದ್ದಾರೆ, ನಂಗೆ ಮಾತ್ರ ಹೊಸ ಬಟ್ಟೆ ಇಲ್ಲ.
ದೊಡ್ಡಮ್ಮ ರೆಡಿ ಆಗಿದ್ದಾರೆ, ಮಮ್ಮಿ ರೆಡಿ ಆಗಿದ್ದಾರೆ.
ಪಾಪ ಅಮ್ಮಂಗೆ ಬರ್ಡೇಗೆ ತಂದ ಬಟ್ಟೆ ನಾನು ಹಾಕುದು.
ಸೊ ನಾನು ಯಾವ ಡ್ರೆಸ್ ಹಾಕಿದ್ದೇನೆ ಅಂತ ನಿಮಗೆ ತೋರಿಸ್ತೇನೆ ಒಂದ್ಸಲ.
ನಾವಿಬ್ಬರು ಸೇಮ್ ಸೇಮ್, ನಾನು ಅವಳು ಸೇಮ್ ಸೇಮ್. ಇವಾಗ ನಾನು ರೆಡಿಯಾಗಿ ಬರ್ಬೇಕು.
ಓ ಗೋಡೆಗೆ ನಿಲ್ಲಲ್ಲ ಮಾರೆ, ಇದು ಟೈಲ್ಸ್ ಕಾಣ್ತದೆ. ಡಾಕ್ಟರ್ ಮೇಲೆ ಇಟ್ಟಿದ್ದೇನೆ ನಾನು, ಕಾಣ್ತೀನಿ.
ಬೇಗ ರೆಡಿಯಾಗಿ ಬರ್ತಾರೆ.
ನಾನು ಮತ್ತೆ ಗಂಡ ನೋಡಿ ಸೇಮ್ ಸ್ಟಿಕ್ಕರ್ ಹಾಕಿದ್ದೀವಿ
ಯಡಿಯೂರು ಚನ್ನರಾಯಪಟ್ಟಣ ಅಲ್ಲಿಂದ ಹೋಗ್ತದೆ.
ನೋಡಿಲ್ಲಿ, ಇವರಿಬ್ರು ಅಕ್ಕ ತಂಗಿ. ಕೇಕ್ ರೆಡಿ ಆಗಿದೆ.
ಚಂದ್ರಾಯಪಟ್ಟಣ ಎಲ್ಲಿ ಆಯ್ತು ಗೊತ್ತಾನೆ?
ಓ ನೀರೇ ಇಲ್ಲ.
ಏನದು?
ಮಮ್ಮಿ ಕೂತದ್ ನೋಡವ.
ನಾನು ಕಡೆ ಕಾಣಿಸಲ್ವಾ?
ಅದನ್ನೇ ಹೇಳಿದ್ ನಾನು ಅವ್ರಿಗೆ.
ಏಯ್, ಬರ್ತಡೆ ಎದುರು
ಹ್ಯಾಪಿ ಬರ್ಡೇ. ಬರುದಿಲ್ಲ ಮಾರೆ, ಇವಳು ಎಂತ ಇದ್ದ ಬದ್ದ ಎಲ್ಲ ರೆಡಿ ಹಾಕೊಂಡು ಅವಳಂತರ ರೆಡಿ ಆಗ್ಲಿಕ್ಕೆ ಹೋಗುದಾಯ್ತಾ ನೋಡಿ ಅಂತೆ. ನಾಟಕ ಇವಳನ್ನ ನೋಡಿ ಕಲಿಬೇಕು, ಎಲ್ಲರಂತೆ ಕಾಪಿ ಮಾಡುದು ಅವಳು.
ಮನೆಗೆ ಹೋಗ್ಬಿಟ್ಟು
ಇವಳು ಕೂಡ ಸ್ಟಿಕ್ಕರ್ ಹಾಕಿದ್ ನೋಡಿ, ವಾವ್.
ಅವ್ರ ಮನೆ
ನೀನೇ ತಿನ್ನು ಮತ್ತೆ.
ದಾ
ಹ್ಮ್
ಅದ್ಯಾವ ಥರ?
ಅವಳು ಎಷ್ಟಿದ್ದಾಳು ನೋಡೆ.
ಏನಾದ್ರು ಹಾಕ್ಬೇಕು.
ಅವಳು ಫೋಟೋ ತೆಗಿತಿದ್ದಾಳೆ, ನಂದ್ರಲ್ಲಿ ವೀಡಿಯೋ.
ಇದು
ಹಾ, ತೆಗಿ, ಓಪನ್ ಮಾಡು. ಹ್ಮ್.
ಹಂಗೆ ನೋಸ್ ರಿಂಗ್. ಇವರಿಬ್ರು ಅಕ್ಕ ತಂಗಿ ಆಯ್ತಾ, ಕಾಣದ್ ನೋಡಿ ಅಂತ. ಅವ್ರದ್ದು ಉದ್ದ ಮುಖ, ಇವ್ರದ್ದು ಉರುಂಟು ಮುಖ.
ಊರುಂಟು ಮುಖಕ್ಕೆ ರೌಂಡ್ ಮುಖ.
ಒಬ್ಳಲ್ಲಿ ಹಿಂದ್ಗಡೆ ಕೂತಿದ್ದಾಳೆ ನೋಡಿ. ಅವಳು ಅವಾಗಿಂದ ಒಂದೊಂದಲ್ಲ ಅಲ್ತಲ್ಲ ಮುಸುಟ್ಟದಲ್ಲ ಅಲ್ಲ ಅಲ್ಲಿಂದ ಮಮ್ಮಿ ಅಲ್ತಲ್ಲ ಅಲ್ತಲ್ಲ.
ಮೂಗು ಫೋಟೋ ತೆಗಿಯ ನಂದು ಒಂದೆರಡು.
ಆ
ದಿವ್ಯಾ ದೂರದೆ, ದಿವ್ಯಾ ದೂರದೆ. ಮಾಡು ಮಾಡು, ಹಿಂಗ್ ಮಾಡು ಮಾಡು.
ಅದೇ.
ಎಸ್, ನಂದು ಇಷ್ಟೇ ವ್ಲಾಗ್. ಊಟ ಎಲ್ಲ ಆಯ್ತಾಯ್ತಾ? ನಾನು ಊಟ ಶೀ ನಾವಿಬ್ರು ಒಂದೇ ತರ ಇದ್ದೀವಿ.
ನಾವಿಬ್ರು ಒಂದೇ ತರ ಇದ್ದೇವೆ.
ಇವಳು ಯಾರು ಗೊತ್ತಿಲ್ಲ.
ಇವಳ್ದು ಡಿಸೈನ್, ನಂದು design change, but same same.
ಅವಳು ಹೇಳ್ತಾಳೆ ನೀವು ಏನ್ ನಾಟಕ ಆಡ್ತೀರಪ್ಪ ಅಂತ ಹೇಳ್ಕೊಂಡು.
ಸ್ವೀಟ್ ಬೇಬಿ ಅಂತ ಹಿಂದ್ಗಡೆ.
ಸೊ ನಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಮಳೆ ಬರ್ತಾ ಉಂಟು, ಸ್ವಲ್ಪ ವೀಡಿಯೋಸ್. ಊಟ ಎಲ್ಲ ಆಯ್ತು ನಮ್ಮದು, ಕೇಕ್ ಎಲ್ಲ ತಿಂದು ಆಮೇಲೆ
ಬಾ ಅಮ್ಮ. ಇಲ್ಲೆಲ್ಲ ಒಟ್ಟೆಲ್ಲ ಆಗ್ಬೇಕು.
ಬರ್ಡೇ ಗರ್ಲ್ ನೋಡಿ ಅಲ್ಲಿ.
ನಮ್ಮ ಮಮ್ಮಿನ ನೋಡಿ ಇನ್ನ ಊಟ ಮಾಡ್ತಿದ್ದಾರೆ. ಸೊ ಇಷ್ಟೇ, ಹಾ ಇಷ್ಟೇ ವ್ಲಾಗ್. ಸಿಗುವ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಆಯ್ತಾ? Bye bye, thank you last ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ.
first ಬಟ್ಟೆ ಕೊಡ್ಸು.
ಆಯ್ತು ಬಾ.
ಹಾಂ.